ನಮಸ್ಕಾರ ವೀಕ್ಷಕರೇ, ಪ್ರತಿಯೊಂದು ಮನೆ ಜಾಗ ಇರ್ತಕ್ಕಂಥ ಒಂದು ಗುಡಿಸಲು, ಪ್ರತಿಯೊಂದು ಮನೆಯಲ್ಲಿ ಒಂದು ತುಳಸಿ ಗಿಡ ಅಂತ ಹೇಳ್ತಾರೆ. ತುಳಸಿ ಗಿಡ ಪ್ರತಿಯೊಬ್ಬರಿಗೆ ಬೇಕಾದಂಥ ಆ ತಾಯಿ ಲಕ್ಷ್ಮಿ ಸಂಬಂಧಪಟ್ಟಿದ್ದು. ಇವತ್ತು ತುಳಸಿ ಗಿಡ ಯಾವ ದಿನ ಬೇಕಾದ್ರೆ ಆ ದಿನ ನಿಮ್ಮ ಮನೆಯಲ್ಲಿ ತಂದು ಪೂಜೆ ಮಾಡೋದು ಅಷ್ಟು ಶ್ರೇಷ್ಠ ಅಲ್ಲ. ಯಾವ ದಿನ ಆದ್ರೆ ತಗೊಂಡು ಬಂದು ಒಂದು ಪೂಜೆ ಪುನಸ್ಕಾರ ಮಾಡಬೇಕಂದ್ರೆ ನಾವು ಯಾವ ಥರ ತರಬೇಕು, ಯಾವ ಥರ ಪೂಜೆಯನ್ನು ಮಾಡಬೇಕನ್ನೋದು ಭಾನುವಾರ, ಬುಧವಾರ, ಗುರುವಾರ ತುಳಸಿಯನ್ನು ತೆಗೆದುಕೊಂಡು ಹೋಗಬೇಕು. ಭಾನುವಾರ, ಬುಧವಾರ, ಗುರುವಾರ. ಯಾವುದು ಕಾರಣಕ್ಕೆ ಶುಕ್ರವಾರ, ಮಂಗಳವಾರ, ಅಮಾಸೆ, ಪೌರ್ಣಿಮೆ ಈ ಈ ಸಮಯದಲ್ಲಿ ನೀವು ತುಳಸಿ ಗಿಡವನ್ನು ತೆಗೆದುಕೊಳ್ಳೋದು ಅಷ್ಟು ಶ್ರೇಷ್ಠ ಅಲ್ಲ. ಇವತ್ತು ಎಷ್ಟು ಜನಗಳನ್ನು ಕೇಳಿದಾಗ ತುಳಸಿ ಗಿಡ ನಾವು ಎಷ್ಟು ತಂದು ಹಾಕಿದ್ದೀವಿ ಗುರುಗಳೇ, ಹಾಕಿದ ಒಂದು ವಾರದಲ್ಲಿ ಇರಲ್ಲ, ಮೂರು ದಿನದಲ್ಲಿ ಇರಲ್ಲ, ನಾವು ಅದಕ್ಕೆ ಗೊಬ್ಬರ ಹಾಕಿದ್ದೀವಿ, ಗಿಡದಲ್ಲಿ ಯಾವುದಾದ್ರೂ ಔಷಧಿ ತಗೊಂಡು ಹೊಡೆದಿದ್ದೀವಿ, ಏನಾದರೂ ನಾವು ಪ್ಲಾನ್ ಮಾಡಿದ್ದೀವಿ ಅಂತ ಎಷ್ಟೋ ವೀಕ್ಷಕರು, ತಾಯಂದರು ಮತ್ತು ಕುಟುಂಬದವರು ಎಲ್ಲ ಕೇಳ್ತಿರ್ತಾರೆ. ನಾವು ಹೇಳೋದಿಷ್ಟೇ, ಯಾವುದು ಹಾಕಬೇಕಾದ್ರೆ ನಿಮ್ಮ ಇರ್ತಕ್ಕಂಥ ಮನೆ ಈಶಾನ್ಯ ಜಾಗ, ಅಗ್ನಿ ಜಾಗ, ನೈಋತ್ಯ ಜಾಗ, ವಾಯುವ್ಯ ಜಾಗ, ಇದರಲ್ಲಿ ಎಂಟು ದಿಕ್ಕುಗಳಿದೆ. ಎಂಟು ದಿಕ್ಕದಲ್ಲಿ ಯಾವ ದಿಕ್ಕಲ್ಲಿ ನಾವು ತುಳಸಿಯನ್ನು ಹಾಕಬೇಕನ್ನೋದು ನಾವು ಪರ್ಫೆಕ್ಟಾಗಿ ಕನ್ಫರ್ಮ್ ಮಾಡ್ಕೋಬೇಕು. ಕನ್ಫರ್ಮ್ ಮಾಡ್ಕೊಂಡಾಗ ಏನಾಗುತ್ತಂದ್ರೆ ಅಲ್ಲಿದು ಒಂದು ಬಲ ಇರಬೇಕಂತ ಹೇಳ್ತೀವಿ ನೋಡಿ. ಇವತ್ತು ಯಾವುದೊಬ್ಬ ಮನುಷ್ಯನಿಗೆ ಒಂದು ಬಲ ಬೇಕು, ಒಂದು ಉದ್ಯೋಗ ಮಾಡಬೇಕಂದ್ರೆ ಬಲ ಬೇಕು, ಒಂದು ಮದುವೆ ಆಗ್ಬೇಕಂದ್ರೆ ಒಂದು ಗುರು ಬಲ ಬೇಕು, ಒಂದು ಮನೆ ಕಟ್ಟಬೇಕಾದ್ರೆ ಒಂದು ಬಲ ಬೇಕು. ಅದರಿಂದ ಒಂದು ತುಳಸಿ ಗಿಡವನ್ನು ಇಡಬೇಕಾದ್ರೆ ಒಂದು ಬಲವಾದಂಥ ಜಾಗ ಬೇಕಾಗುತ್ತೆ. ಆ ಜಾಗದಲ್ಲಿ ತುಳಸಿ ಗಿಡ ಇಡತಕ್ಕಂಥ ಜಾಗದಲ್ಲಿ ನಿಮ್ಮ ಮನೆಯಲ್ಲಿ ನೀವು ಪೂಜೆ ಮಾಡಬೇಕಂದ್ರೆ ತುಳಸಿ ಗಿಡ ನಾವು ಎಲ್ಲಿ ಇಡ್ತೀವಿ? ಮತ್ತು ಚಿಕ್ಕದವಾಗಿ ಕೆಲವು ಜನ ಪಾಟ್ ಇಡೋರು ಇದ್ದಾರೆ, ಕೆಲವು ದೇವರದ ಒಂದು ಮಂದಿರ ಥರ, ಇದೇನು ಹೇಳ್ತಾರೆ ಅಂದ್ರೆ ಪಾಟಲ್ಲೇ ಒಂದು ಮಂದಿರ ಥರ ಬರ್ತಾ ಅಲ್ಲಿ ಥರ ಒಂದು ದೇವರದಲ್ಲಿಟ್ಟು ಪೂಜೆ ಮಾಡೋರು ಇದ್ದಾರೆ. ಹಸುವದ ಗಂಜಲ ಅಂತ ನೀವು ಪ್ರತಿಯೊಬ್ಬರಿಗೂ ಗೊತ್ತಿರ್ತದೆ. ಹಸುವದ ಗಂಜಲವನ್ನು ಹಾಕಿ ಕೆಳಗಡೆ ಭೂಮಿ ಆಗ್ಬೋದು, ಅಲ್ಲಿ ಪಾಟಿಡೋ ಜಾಗದಲ್ಲಿ ಹಸುವು ಗಂಜಲ ಹಾಕಿ ಅದರ ಮೇಲೆ ಒಂದು ರಂಗೋಲಿವನ್ನು ಹಾಕಿ ಅದರ ಮೇಲೆ ಒಂದು ಪಾಠ ಇಡಬೇಕಾಗ್ತದೆ. ತುಳಸಿ ಪಾಟ್ ಗಿಡ ಅಂತ ಹೇಳ್ತೀವಲ್ಲ ನಾವು, ಅದರಲ್ಲಿ ಏನು ಹೇಳಿದೆ ನಾನು, ಹಸುವ ಗಂಜಲ, ಅದರ ಮೇಲೆ ಒಂದು ರಂಗೋಲಿ, ಅದರ ಮೇಲೆ ತುಳಸಿದ ಪಾಟ್ ಇಟ್ಟು ಬಿಟ್ನಂದ್ರೆ ನಿಮ್ಮಲ್ಲಿ ಯಾವುದೋ ಕಾರಣಕ್ಕೆ ತುಳಸಿ ಗಿಡ ಒಣಗಕ್ಕೆ ಸಾಧ್ಯನೇ ಆಗೋದಿಲ್ಲ. ಅದರಿಂದ ನೀವು ಶುಕ್ರವಾರ, ಮಂಗಳವಾರ ಯಾವುದೋ ಕಾರಣಕ್ಕಾಗ್ಬೋದು ಅರಿಶಿಣ ಕುಂಕುಮ ಆ ಗಿಡಕ್ಕೆ, ಅಂದ್ರೆ ತುಳಸಿ ಗಿಡ ಅಂತ ಹೇಳ್ತೀವಿ ನಾವು, ಅದಕ್ಕೆ ಈ ಬಳ್ಳಿಂದ ಅದರ ನೋಡಬೇಕಂದ್ರೆ ಮೂರನೇ ಬರಳು ಅಂತ ಹೇಳ್ತೀವಿ, ಅದು ಉಂಗುರದ ಬರಳು, ಈ ಬಳ್ಳಿಂದನೇ ಹಚ್ಚಬೇಕು ಅರಿಶಿಣ ಕುಂಕುಮ. ಆ ಥರ ಹಚ್ಚಿ ನಿಮ್ಗೆ ಸಾಧ್ಯವಾದರೆ ಮಣ್ಣಿನ ದೀಪ, ಒಂದೇ ದೀಪದಲ್ಲಿ ಎರಡು ಬತ್ತಿ ಹಾಕಿ, ಅದು ಜೋಡಿ ಬತ್ತಿ ಅಂತ ಹೇಳ್ತೀವಿ ನಾವು, ಎರಡು ಬತ್ತಿ ಹಾಕ್ಬೇಕಂತ ಹೇಳಿಲ್ಲ, ಒಂದೇ ಬತ್ತಿ ಒಳಗಡೆ ಎರಡು ಬತ್ತಿ ಹಾಕಿ ನೀವು ಕರೆಕ್ಟವಾಗಿ ದೀಪವನ್ನು ಉರಿಸ್ತಾ ಇದ್ರೆ ಅಲ್ಲಿ ನೀವು ಹಾಕಿದ್ದ ಗೋಮೂತ್ರಕ್ಕೆ, ಅಲ್ಲಿ ಹಾಕಿದ ರಂಗೋಲಿಗೆ, ಅಲ್ಲಿ ಹಾಕಿದ್ದ ನೀವು ಮಾಡ್ತಕ್ಕಂಥ ದೀಪದ ಪೂಜೆಗೆ ನಿಮ್ಮ ಮನೆಯಲ್ಲಿ ಕೆಟ್ಟ ದುಷ್ಟಶಕ್ತಿಗಳು ಮನೆಯಲ್ಲಿ ಬರೋಕ್ಕೆ ಸಾಧ್ಯನೇ ಇಲ್ಲ. ದುಷ್ಟಶಕ್ತಿಗಳು ಮನೆಯಲ್ಲಿ ಯಾವುದೇ ಕಾರಣಕ್ಕೆ ಬರೋದಿಲ್ಲ. ಆವಾಗ ಆ ತಾಯಿ ಲಕ್ಷ್ಮಿ ಹಸುರುವಾಗಿ ನಿಮ್ಮ ಮನೆಯಲ್ಲಿರ್ತಾರೆ. ಈ ಹಸಿರು ಬಳೆ, ಹಸಿರು ಸೀರೆ, ಹಸಿರು ಮಾರ್ಗದರ್ಶನ ಅಂತ ಹೇಳ್ತೀವಿ ನಾವು. ಯಾವುದಾದ್ರೂ ಒಂದು ಒಳ್ಳೆ ಕಾರ್ಯ ಮಾಡಬೇಕಂದ್ರೆ ಒಂದು ಒಳ್ಳೆ ಮೂಮೆಂಟಲ್ಲಿ ಹೋಗ್ಬೇಕಾಗುತ್ತೆ. ಈ ಥರದಲ್ಲಿ ನೀವು ನೋಡಬೇಕಂದ್ರೆ ನಾವು ಹೇಳಿದ ಪ್ರಕಾರ ಎಕ್ಕದ ಗಿಡದಲ್ಲಿ ಪೂಜೆ ಮಾಡ್ಕೊಂಬಂದ್ರೆ ಇದು ಕರೆಕ್ಟವಾಗಿ ನೀವು ತುಳಸಿ ಗಿಡಕ್ಕೆ ಪೂಜೆ ಮಾಡಿದ ನಿಜವಾದರೆ ನಿಮ್ಮ ಜೀವನದಲ್ಲಿ ನಿಮಗೆ ಯಾವುದೇ ಅಡೆತಡೆ ಬರೋದಿಲ್ಲ. ನಾನು ಹೇಳಿದ ಪ್ರಕಾರ ಆ ಪ್ರಕಾರದಲ್ಲಿ ಪೂಜೆ ಮಾಡ್ಕೊಂಡು ಬನ್ನಿ. ಪ್ರತಿಯೊಬ್ಬ ವೀಕ್ಷಕರಿಗೆ ಹೇಳಿ, ನಿಮ್ಮ ಆತ್ಮೀಯತರಿಗೆ, ಸ್ನೇಹಿತರಿಗೆ, ಫ್ರೆಂಡ್ಶಿಪ್ಪಿಗೆ ಎಲ್ಲರೂ ಒಳ್ಳೇದಿರಬೇಕನ್ನೋದು ನಮ್ಮ ಮಾರ್ಗದರ್ಶನ. ಊರೆಲ್ಲ ಒಳ್ಳೇದಿದ್ರೇ ನಾಲ್ಕು ಜನಕ್ಕೆ ಒಂದು ಒಳ್ಳೆ ಬುದ್ಧಿ, ಒಳ್ಳೆ ಗುಣ, ಒಳ್ಳೆ ಜ್ಞಾನ ಬರುತ್ತೆ. ನಾಲ್ಕು ಮನೆ ಚೆನ್ನಾಗಿದ್ದು ಹತ್ತು ಮನೆ ಕೆಟ್ಟರೆ ಅದು ಊರಂತ ಹೇಳೋದಿಲ್ಲ, ತುಂಬ ಕಷ್ಟವಾಗಂಥ ಒಂದು ಮಾರ್ಗದರ್ಶನ ಇರುತ್ತೆ. ನಾವು ಹೇಳಿದ ಪ್ರಕಾರ ತುಳಸಿ ಎಲೆಯನ್ನು ಇಟ್ಟು ಆ ಥರ ಪೂಜೆಯನ್ನು ಮಾಡಿ ಗಿಡಕ್ಕೆ ಮತ್ತು ಹೆಚ್ಚಿನ ಹೆಚ್ಚಿನ ಬಗ್ಗೆ ನೀವು ತಿಳ್ಕೋಬೇಕು. ಇದರ ಬಗ್ಗೆ ಅಂದರೆ ಇನ್ನೂ ಕೆಲವು ವಿಷಯಗಳನ್ನು ನಾವು ತಿಳಿಸ್ತೀವಿ ಮುಂದಿನ ವಿಡಿಯೋದಲ್ಲಿ. ನೋಡ್ತಾ ಇರಿ, ಇಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗಬೇಕಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.